ಆ ಒಂದು ಗ್ರಾಮ ಹೊಸದುರ್ಗದ ಬಳಿ ಇದೆ. ಹುಳಿಯಾರು ಹೊಸದುರ್ಗದ ಬಳಿ heggere ಅಂತ ಬರುತ್ತೆ.
ದೊಡೆಯ, ಈ ವಿಡಿಯೋ ವೈರಲ್ ಆಯ್ತಲ್ಲ, ಅದಕ್ಕಿಂತ ಮುಂಚೆ ಈ ದೇವಸ್ಥಾನದ ಬಗ್ಗೆ ಏನಾದರೂ ಮಾಹಿತಿ ಇತ್ತಾ? ಇಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ರು ಗೊತ್ತಾಗಿಲ್ಲ ನಿಮಗೆ?
ಗೊತ್ತಾಗಿರಲಿಲ್ಲ.
ಓಕೆ.
Kumbha Mela ದಲ್ಲಿ ಆಯ್ತಲ್ಲ, ಆವಾಗಿನ ನಾಗಸಾಧುಗಳು ಹೇಳಿದ ಮೇಲೆ ಇವತ್ತು ಕಂಪ್ಲೀಟಾಗಿ ನೋಡಕ್ ಬಂದಿದ್ದೀವಿ.
ಹಾಂ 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 ಓಕೆ.
ಇದು ವಿಶೇಷವಾದ ಜ್ಯೋತಿರ್ಲಿಂಗೇಶ್ವರ ಅಂತಲೇ ಹೆಸರಾಗಿದೆ.
ಹಾಂ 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 ಸರ್, ಅವರು ಬಂದು ಹೋಗ್ತಾ ಇದ್ದಿದ್ದು ನಿಮ್ಗೇನಾದರೂ ಮಾಹಿತಿ ಇತ್ತಾ ಸರ್? ಇದನ್ನು ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಇದೇ ನೋಡಿ ಇದಕ್ಕೆ. ಹಾಂ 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 ಓಕೆ.
ಇದು ಮಶಾಣದಲ್ಲಿರುವುದರಿಂದ ಇದು ವಿಶೇಷವಾದ ಲಿಂಗ ಇದೆ ಇಲ್ಲಿ. ಅಲ್ಲಿ ಹಿಂದಗಡೆ ಇರುವಂಥ ಗಣಗೇಶ್ವರ, ಇದು ಜ್ಯೋತಿರ್ಲಿಂಗೇಶ್ವರ.
ಹಾಂ ಹಾಂ ಓಕೆ.
ಇನ್ನೊಂದು ದೇವಸ್ಥಾನ ಪಕ್ಕದಲ್ಲಿದೆಯಲ್ಲ, ಅದು ಕಲ್ಲೇಶ್ವರ ದೇವಸ್ಥಾನ ಅಂತೇಳಿ.
ನೋಡಿ, ಕಲ್ಲೇಶ್ವರ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ತುಂಬ ದಿನಗಳಿಂದ ಒಂದು ವಿಡಿಯೋ ವೈರಲ್ ಆಗಿತ್ತು. ಯಾವ ವಿಡಿಯೋ ಅಂತಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ನಾನು ನಿಮಗೆ ತೋರಿಸ್ತೀನಿ.
ಆ ಸ್ಥಳವನ್ನ ನೋಡೋದು ಬೇರೆ ಅಲ್ಲ, ಆ ಸ್ಥಳದಲ್ಲೇ ನಮಗೆ ಪ್ರತ್ಯಕ್ಷ ಆಗಿದ್ದು, ಆ ಸ್ಥಳದಲ್ಲೇ ನಾವು ಶಿವನನ್ನ ಕಂಡದ್ದು.
ಇಲ್ಲಿ ನೋಡಿ ಸ್ನೇಹಿತರೆ,
ಇವತ್ತು ಅಷ್ಟೇ ಇಡೀ ಆ ಊರಿನವರಿಗೆ ಗೊತ್ತಿಲ್ಲ ನಾವು ಪೂಜೆ ಮಾಡುವಂಥದ್ದು. ಆದ್ರೆ ಈಗ ಪರಿಸ್ಥಿತಿ ಆಗೋಯ್ತು. ಒಂದು ರಾತ್ರಿ ಒಬ್ಬ ಹುಡುಗ ನಮ್ ಕಾಯ್ಕೊಂಡು ಇರ್ತಾನೆ, ಯಾರೋ ಬಂದು ಪೂಜೆ ಮಾಡೋಗ್ತಾರೆ, ಯಾರೋ ಒಂದು 3 ವರ್ಷ ಯಾರು ಗೊತ್ತಿರ್ಲಿಲ್ಲ. ಆ ಒಂದು ಗ್ರಾಮ ಹೊಸದುರ್ಗದ ಬಳಿ ಇದೆ. ಹುಳಿಯಾರು ಹೊಸದುರ್ಗದ ಬಳಿ heggere ಅಂತ ಬರುತ್ತೆ.
ನೋಡಿ ಸ್ನೇಹಿತರೆ, ನೋಡಿದ್ರಲ್ವಾ ಸ್ನೇಹಿತರೆ ಈ ವಿಡಿಯೋನ? ಈ ವಿಡಿಯೋ ಬಂದ್ಬಿಟ್ಟು ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದು ನಮ್ಮೂರ ಹತ್ರನೇ ಇದೆ, ಹಂಗಾಗಿನೇ ಈ ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ಅದೇ ನೋಡಿ, ಇಲ್ಲಿ ನೋಡಿ, ನಾನು ನಿಮ್ಗೆ ತೋರಿಸ್ತೇನೆ. ಇದೇ ನೋಡಿ heggere ಗ್ರಾಮ. ಇದೇ ನೋಡಿ heggere ಗ್ರಾಮ, ಹೊಸದುರ್ಗ ತಾಲೂಕು. ಇಲ್ಲಿ ನೋಡಿ, ಹಿಂಗೆ ಬಂತು ಅಂತಂದರೆ ನಾವು ಹೊಸದುರ್ಗಕ್ಕೆ ಹೋಗ್ತೀವಿ. ಹೊಸದುರ್ಗ ಹಿಂಗೆ ಹೋಗುತ್ತೆ. ಈ ಕಡೆ ಬಂದ್ಬಿಟ್ರೆ ಹುಳಿಯಾರ್ಗೆ ಹೋಗೋ ರೋಡ್ ಇದೇನೆ. ಇಲ್ಲಿ ನೋಡಿ, ಈ ಥರ ಹುಳಿಯಾರ್ಗೆ ಹೋಗುತ್ತೆ. ಇದೇ ಗ್ರಾಮನೇ ಈ ವಿಡಿಯೋದಲ್ಲಿ ವೈರಲ್ ಆಗಿರೋ ವಿಡಿಯೋದಲ್ಲಿ ಅವರು ಮಾತಾಡ್ತಾ ಇರೋದು.
ಉಜ್ಜಯಿನಿ ಮಹಾಕಾಳೇಶ್ವರನ ನೋಡೋದು ಬೇರೆ ಅಲ್ಲ, ಆ ಸ್ಥಳವನ್ನ ನೋಡೋದು ಬೇರೆ ಅಲ್ಲ.
ಇದೇ ಹೊಸದುರ್ಗ ಮತ್ತು ಹುಳಿಯಾರ್ ಮಧ್ಯದ ರೋಡನ್ನೇ ಇದೇ heggere.
ಆ ಸ್ಥಳದಲ್ಲೇ ನಮಗೆ ಪ್ರತ್ಯಕ್ಷ ಆಗಿದ್ದು.
Heggere ಗ್ರಾಮದಲ್ಲಿ ಅದು ಸನಾತನ ಧರ್ಮದ ಶಿವಾಲಯವಿದೆ. ಹೋಗೋಣ ಬನ್ನಿ ಸ್ನೇಹಿತರೆ, ಅದು ದೇವಸ್ಥಾನ ಹೆಂಗಿದೆ ನೋಡ್ಕೊಂಬರೋಣ. ನಿಮಗೂ ಈ ವಿಡಿಯೋದಲ್ಲಿ ಪರಿಚಯ ಮಾಡ್ತೀನಿ, ಅದು ಯಾವ ಥರ ಇದೆ ದೇವಸ್ಥಾನ ಅನ್ನೋದು. ಬನ್ನಿ ನೋಡ್ಕೊಂಬರೋಣ. ಬನ್ನಿ ಸ್ನೇಹಿತರೆ, ನೋಡೋಣ ಇಲ್ಲಿ ಯಾರಾದರೂ ಸಿಕ್ಕಿರೋ ಸ್ಥಳೀಯರು ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ತಿಳ್ಕೊಳೋಣ. ಇದು ನಾಗಸಾಧುಗಳು ಹೇಳಿದ್ರಲ್ಲ, ಇಲ್ಲಿ heggere ಅನ್ನೋ ಗ್ರಾಮ ಇದೆ, heggere ಅನ್ನೋ ಗ್ರಾಮ ಇದೆ, ಹುಳಿಯಾರು ಮತ್ತು ಹೊಸದುರ್ಗ ರೋಡ ಮಧ್ಯದಲ್ಲಿ. ಅದೇ ಊರಲ್ಲಿ ನಾವು ಇರೋದು ಇವಾಗ. ಬನ್ನಿ ನೋಡೋಣ, ಇಲ್ಲಿ ಯಾರಾದರೂ ಸ್ಥಳೀಯರಿದ್ದರೆ ಅದ್ರ ಬಗ್ಗೆ, ಆ ದೇವಸ್ಥಾನದ ಬಗ್ಗೆ ಮಾಹಿತಿ ಇದ್ದರೆ ತಿಳ್ಕೊಳೋಣ ಬನ್ನಿ. ಬನ್ನಿ ಸ್ನೇಹಿತರೆ, ನಮ್ಮ ಚಿಕ್ಕಪ್ಪರೇ ಇದ್ದಾರೆ. ಯಾಕೆಂದರೆ ಇಲ್ಲ ನಾವು ಸುತ್ತಮುತ್ತ ಹಳ್ಳಿಯವರು. ನಮ್ಮ ಚಿಕ್ಕಪ್ಪರಿಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಇತ್ತಾ? ಈ ವಿಡಿಯೋ ನೋಡಿದ ಮೇಲೆ ಇವರಿಗೆ, ನಮ್ಮ ಚಿಕ್ಕಪ್ಪರಿಗೆ ಗೊತ್ತಾಯ್ತಾ ಕೇಳೋಣ. ದೊಡೆಯ, ಈ ವಿಡಿಯೋ ವೈರಲ್ ಆಯ್ತಲ್ಲ, ಅದಕ್ಕಿಂತ ಮುಂಚೆ ಈ ದೇವಸ್ಥಾನದ ಬಗ್ಗೆ ಏನಾದರೂ ಮಾಹಿತಿ ಇತ್ತಾ, ಇಲ್ಲ ಇವಾಗ ಈ ವಿಡಿಯೋ ವೈರಲ್ ಆದಮೇಲೆ ನಿಮಗೆ ಮಾಹಿತಿ ಗೊತ್ತಾಯ್ತಾ?
ನಮಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ.
ಓಕೆ.
ಇವರು ನಾಗಸಾಧುಗಳು ವಿಡಿಯೋ ವೈರಲ್ ಆದಮೇಲೆ ಈ ಸನಾತನ ಧರ್ಮದ್ದು ಶಿವಾಲಯ ದೇವಸ್ಥಾನ ಇಲ್ಲಿ ಚೋಳರ ಕಾಲದಲ್ಲಿ ಇದೆ ಅನ್ನೋದು ಗೊತ್ತಾಯಿದ್ದು.
ಹಾಂ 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 ಓಕೆ
ಆಮೇಲೆ ಇದು ಇಷ್ಟೊಂದು ಪವರ್ಫುಲ್ ಆಗಿದೆ ಅಂತ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ ಇತಿಹಾಸದಲ್ಲಿ. ಇಲ್ಲಿ ನಮ್ಮೂರಲ್ಲಿ ಪಕ್ಕದಲ್ಲಿ ಇದ್ರೂ ಈ ನಾಗಸಾಧುಗಳು ವೈರಲ್ ಆದಮೇಲೆ ನೋಡಿದ ಮೇಲೆ ನಮಗೆ ಅದ್ಭುತವಾದ ದೇವರು ಇಲ್ಲಿ ನಮ್ಮ ಸ್ಥಳದಲ್ಲೇ ಇದೆಯಲ್ಲ, ನಾವೂ ಕುಂಭಮೇಳಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ.
ಓಕೆ. ಹಾಂ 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 ನಮ್ಮೂರ. ಓಕೆ.
ಅಲ್ಲೇ ನಾಗಸಾಧುಗಳು ಇಲ್ಲಿಂದಲೇ ದೀಕ್ಷೆ ತಗೊಂಡು ಅಲ್ಲಿಗೆ ಹೋಯ್ದಾರೆ ಅಂದಮೇಲೆ ಇಲ್ಲೇ ಭಗವಂತ ಇದ್ದಾನೆ ಅಂತ ಹೇಳಿ ನಮಗೆ ಭಾರಿ ಖುಷಿ ಆಗ್ತದೆ.
ಓಕೆ. ಹಾಂ, ಹಂಗಾಗಿ ನೋಡ್ಕೊಂಡು ಹೋಗಕ್ಕಂತ
ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾವು ಸಹ ಕುತೂಹಲದಿಂದ ಬಂದಿದ್ದೀವಿ ಇಲ್ಲಿ.
ಹಾಂ ಬಂದಿದ್ದೀವಿ. ನೋಡೋಣ, ಇಲ್ಲಿ ಸ್ಥಳೀಯರಿದ್ದಾರೆ, ಯಾರಾದರೂ ಇದ್ರ ಬಗ್ಗೆ ಮಾಹಿತಿ ಇದೆಯಾ ತಿಳ್ಕೊಳೋಣ. ಅಣ್ಣ, ಇದ್ರ ಬಗ್ಗೆ ನಿಮ್ಗೆ ಇಲ್ಲಿ ದೇವಸ್ಥಾನ ಇರೋದ್ರ ಬಗ್ಗೆ ನಿಮ್ಗೇನಾದರೂ ಗೊತ್ತಿತ್ತ ಅಣ್ಣ?
ಈಗ ಗೊತ್ತಾಗಿರೋದು, ನಮ್ಗೆ ಮೊದಲೇನು ಗೊತ್ತಿರಲಿಲ್ಲ.
ಸಣ್ಣ ಹುಡುಗರಿಂದ ಹುಟ್ಟಿ ಬೆಳೆದಿದ್ರಲ್ಲ, ಇವಾಗ ವಿಡಿಯೋ ವೈರಲ್ ಆದಮೇಲೆ ನಿಮ್ಗೆ ಗೊತ್ತಾಗಿದೆ.
ಬೆಳೆದಿದ್ದು ಇಲ್ಲೇ ಇದ್ದು. ಗೊತ್ತಾಗಿರೋದು.
ಅಣ್ಣ, ನಿಮ್ಮ ಹೆಸರು?
ಕಾಂತರಾಜ್ ಅಂತ.
ಕಾಂತರಾಜ್ ಅಂತ. ಇಲ್ಲೇ ಹುಟ್ಟಿ ಬೆಳೆದಿದ್ರು ಗೊತ್ತಾಗಿಲ್ಲ ನಿಮಗೆ.
ಗೊತ್ತಾಗಿರಲಿಲ್ಲ.
ಓಕೆ, ಇವರು ಇನ್ನೊಬ್ರು ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸ್ರು ಓಂಕಾರಪ್ಪ ಅಂತ.
ಓಂಕಾರಪ್ಪ. ಅಣ್ಣ, ಇದೇ ಊರಾ?
ಹಾಂ, ಇದೇ ಊರು.
ನಿಮಗೆ ಅಣ್ಣ ಇದ್ರ ಬಗ್ಗೆ ಏನಾದರೂ ಗೊತ್ತಿತ್ತ ಈ ದೇವಸ್ಥಾನದ್ದು?
ಮಾಹಿತಿ ಇದ್ರದ್ದು ಏನೂ ಗೊತ್ತಿರಲ್ಲ ನಮಗೆ,
ಓಕೆ, ಈ ವಿಡಿಯೋ ನೋಡಿದ ಮೇಲೇ ಗೊತ್ತಾಗಿರೋದಲ್ವಾ?
ನೋಡಿದ ಮೇಲೆ ಗೊತ್ತಾಗಿರೋದು.
ಓಕೆ ಓಕೆ ಅಣ್ಣ. ನೋಡಿ ಸ್ನೇಹಿತರೆ, ಇಲ್ಲಿ ಹುಟ್ಟಿ ಬೆಳೆದಿರೋರ್ಗೇನೆ ಗೊತ್ತಿಲ್ಲ, ಅವರು ನಾಗಾ ಸಾಧುಗಳು ಹೇಳಿದ ಮೇಲೇ ಈ ವಿಡಿಯೋ ವೈರಲ್ ಆದ್ಮೇಲೆ ಗೊತ್ತಾಗಿದ್ದು.
ಹಾಂ ಹಾಂ.
ಒಬ್ರಿದ್ದಾರೆ, ನೋಡೋಣ. ಅಣ್ಣ, ನಿಮಗೆ?
ನಮ್ಮ ಹೆಸರು ಬಸವರಾಜು ಅಂತ.
ಓಕೆ
ಅದು ಭಾಳ ಎಲ್ಲರೂ ನಮ್ಮ ಊರಿನ ಜನಗಳು ಬೇರೆ ಕಡೆಯಿಂದಲೂ ಎಲ್ಲ ಬಂದು ಬಂದು ಪೂಜೆ ಮಾಡೋರು.
ಓಕೆ ಓಕೆ
ಪೂಜೆ ಮಾಡಬೇಕಾದ್ರೆ ಎಲ್ಲರಿಗೂ ಒಳ್ಳೇದಾಗೈತೆ ಅದು.
ಓಕೆ.
ಅದು ಊರಿನವ್ರಿಗೆ ನಾವು ಅಷ್ಟು ಹೆಚ್ಚಿನದಾಗಿ ಗಮನ ಹರಿಸಿರಲಿಲ್ಲ.
ಗಮನ ಹರಿಸಿರ್ಲಿಲ್ಲ.
ಹೌದು, ಅವ್ರು ನಾಗಸಾಧು ಬಂದು ಪೂಜೆ ಮಾಡೋರು.
ಓಕೆ
ಅವರು ಇಲ್ದೊತ್ನಾಗ
3 ಗಂಟೆ 2 ಗಂಟೆ ಬಂದು ಮಾಡೋರು.
okay ಓಕೆ
ಹೊತ್ನಾಗ ಪೂಜೆ ಮಾಡೋರು. ನಾವು ಒಂದು ಸಾರಿ ಹೋದ ಸಾರಿ ಶಿವರಾತ್ರಿಯಲ್ಲಿ ಸಿಕ್ಕಿದ್ರು.
ಓಕೆ
ಅವ್ರ ಜೊತೆಯಲ್ಲೇ ಶಿವರಾತ್ರಿ ಹಬ್ಬದ ದಿವಸನೇ ಬಂದು 3 ಗಂಟೆ ಬೆಳಗಿನ ಜಾವದಲ್ಲಿ ಪೂಜೆ ಮಾಡಿಸಿ ಎಲ್ಲ ಚೆನ್ನಾಗಿ ಇದು ಮಾಡ್ಕೊಂಡು ಹೋದರು.
ಓಕೆ. ಹಾಂ ಹಾಂ. ಓಕೆ.
ಮಧ್ಯ ಮಧ್ಯೆ ಬಂದ್ಬಿಟ್ಟು ಭಕ್ತರನ್ನ ಕರ್ಕೊಂಬಂದು ಪೂಜೆ ಮಾಡಿಸಿ ಅದ್ರದ್ದು ಎಲ್ಲ ಪವಾಡನ ಕಂಡುಹಿಡ್ದಾರೆ ಅವ್ರು.
ಹಾಂ ಹಾಂ. ಓಕೆ ಓಕೆ.
ಹಂಗಾಗಿ ಅದು ಎಲ್ಲರಿಗೂ ವೈರಲ್ ಆಗಿದೆ,
ವೈರಲ್ ಆಗಿದೆ. ಇವಾಗ ಅಲ್ಲಿ ಕುಂಭಮೇಳದಲ್ಲಿ ಅವರು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ ಮೇಲೇ ನಿಮ್ಗೆಲ್ಲರಿಗೂ ಗೊತ್ತಾಗಿರೋದು ಇದೆಷ್ಟು ಪುರಾತನ ಕಾಲದ್ದು ಅಂತ.
ವೈರಲ್ ಮಾಡಿದ್ದಾರೆ. ಹೌದೌದು ಹೌದು, ಗೊತ್ತಾಗಿರೋದು. ಹೌದೌದು,
ಓಕೆ ಅಣ್ಣ, ಧನ್ಯವಾದಗಳು. ನೋಡಿ, ಹಾಂ,
ಭಾಳ ಕಡೆಯಿಂದ ಬಂದೆಲ್ಲ ಪೂಜಿದ್ದಾರೆ,
ಬಾಗ್ಲಿಲ್ಲ, ಯಾರು ಬೇಕಾದ್ರೂ ಪೂಜೆ ಮಾಡ್ಕೊಂಡು ಹೋಗ್ಬೋದು, ಎಷ್ಟೊತ್ತಿನಾಗ ಬೇಕಾದ್ರೂ ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಓಕೆ
ವರ್ಷ ನಾವು ಅದಕ್ಕೆ ಕಟ್ಟು ಭೇದ ಏನೂ ಇಲ್ಲ.
ಓಕೆ.
ಯಾವುದು ಮಾಡಿಲ್ಲ.
ನೀನು ಅರ್ಧ ಹೊತ್ನಾಗ ನೀನು
ಅದೇನೆ ಅದರ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವರು, ಯಾರು ಬೇಕಾದ್ರೂ ಮಾಡ್ಕೊಂಡು ಹೋಗೋದು.
ಅಲ್ಲ, ಇವಾಗಲೂ ಅಷ್ಟೇ ಬಾಗ್ಲಿಲ್ಲ, ನೀವು ಪೂಜೆ ಮಾಡ್ಕೊಂಬೋದು, ಸಣ್ಣ ಮಕ್ಕಳು ಪೂಜೆ ಮಾಡ್ಬೋದು,
ಓಕೆ. ಹಾಂ ಹಾಂ. ಓಕೆ
ಬೇರೆ ಊರಿಂದ ಎಲ್ಲ ಬಂದು ಪೂಜಿದ್ದಾರೆ, ಬಹಳ ದೂರದಿಂದ ಬಂದಾರೆ.
ಪ್ರತಿಯೊಬ್ಬರೂ ಪೂಜೆ ಮಾಡ್ಬೋದು. ಬಾಗಿಲೇ ಇಲ್ಲ ಅದಕ್ಕೆ, ಡೋರೇ ಇಲ್ಲ ಅದಕ್ಕೆ.
ಓಕೆ ಓಕೆ ಓಕೆ.
ಹಾಂ,
ಸರಿ ಅಣ್ಣ, ಸರಿ. ನೋಡೋಣ ಇವಾಗ ಹೋಗಿ ಸ್ನೇಹಿತರೆ, ದೇವಸ್ಥಾನ ನೋಡೋಣ ಯಾವ ಥರ ಇದೆ, ಹೆಂಗಿದೆ ಅಂತ ತಿಳ್ಕೊಳೋಣ.
ಹೌದು, ಭಾಳ ಜನ ಭಕ್ತಾದಿಗಳು ಬರ್ತಾರೆ.
ಬನ್ನಿ ಸ್ನೇಹಿತರೆ. ನೋಡಿದ್ರ ಸ್ನೇಹಿತರೆ, ಇಲ್ಲೇನೆ ತುಂಬ ಅಂದರೆ ಇಲ್ಲೇ ಹುಟ್ಟಿ ಬೆಳೆದಿರೋರ್ಗೇನೆ ತುಂಬ ಜನಗಳಿಗೆ ಗೊತ್ತಿಲ್ಲ ದೇವಸ್ಥಾನದ ಬಗ್ಗೆ. ಬನ್ನಿ ಸ್ನೇಹಿತರೆ, ನೋಡೋಣ ದೇವಸ್ಥಾನ ಹೆಂಗಿದೆ ಅಂತ. ನೋಡಿ, ನಾವು ಈ ಊರೊಳಗಡೆ ಹೆಬ್ಬಾಗ್ಲಿದೆ, ಹೆಬ್ಬಾಗ್ಲಿಂದ ಒಳಗಡೆ ಹೋಗ್ತಾ ಇದ್ವಿ. ನೋಡೋಣ ದೇವಸ್ಥಾನ ಯಾವ ಥರ ಇದೆ ಅಂತ.
ಬನ್ನಿ ಸ್ನೇಹಿತರೆ, ನೋಡಿ ಇವಾಗ ಊರೊಳಗಡೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿಂದ ನಾವು ಊರೊಳಗಡೆಯಿಂದ ಹೋಗ್ತಾ ಇದ್ವಿ, ನೋಡೋಣ. ಈ ಕಡೆನೇ ಊರೊಳಗಡೆನೇ ಇರೋದು ದೇವಸ್ಥಾನ ಅದು, ನೋಡೋಣ ಬನ್ನಿ, ಹಿಂಗೆ ಹೋಗೋಣ ನಡ್ರಿ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಊರಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ, ಇನ್ನೇನು ಹತ್ರದಲ್ಲೇ ಇದೆ ದೇವಸ್ಥಾನ. ನೋಡಿ ಸ್ನೇಹಿತರೆ, ಇಲ್ಲಿಗೆ ಬಂದೇ ಬಿಟ್ವಿ ಆ ದೇವಸ್ಥಾನ ಹತ್ರ. ಇಲ್ಲಿ ನೋಡಿ ಯಾವ ಥರ ಇದೆ ಇದು, ಹಳೇ ಕಾಲದ್ದು ದೇವಸ್ಥಾನ. ಬಟ್ ನಾವು ನೋಡಿದ್ದೀವಿ ದೇವಸ್ಥಾನನ, ಇದನ್ನು ತುಂಬ ಸಲ ನೋಡಿದ್ವಿ ನಾವು. ಹಿಂಗೆ ಊರಿಗೆ ಹೋಗ್ಬೇಕಾದ್ರೂ ತುಂಬ ಸಲ ನೋಡಿದ್ದೀವಿ. ಬಟ್ ಗೊತ್ತಿರಲಿಲ್ಲ ಇದು ಯಾವ ಕಾಲದ್ದು, ಸನಾತನ ಧರ್ಮದ್ದು, ಚೋಳರ ಕಾಲದ್ದು ಅಂತ ಈ ದೇವಸ್ಥಾನ ನಮಗೆ ಗೊತ್ತಿರಲಿಲ್ಲ. ಈ ವಿಡಿಯೋ ವೈರಲ್ ಆದಮೇಲೆ ಗೊತ್ತಾಗಿದ್ದು ಇದ್ರದ್ದು ಮಹಾತ್ಮೆ ಏನು ಅಂದರೆ, ಇದ್ರದ್ದು ಹಿನ್ನೆಲೆ ಏನು, ಇದ್ರದ್ದು ಬಗ್ಗೆ ಹೆಂಗೆ ಏನು ಅಂತ ಇವಾಗ ನಮಗೆ ಗೊತ್ತಾಗಿದ್ದು. ಬನ್ನಿ ಸ್ನೇಹಿತರೆ, ನೋಡೋಣ, ಇದ್ರೊಳಗಡೆ ಹೋಗಿ ನೋಡೋಣ ಯಾವ ಥರ ಇದೆ ಏನು ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದು shivalinga ಐತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಚಿಕ್ಕಪ್ಪರು ಒಳಗಡೆ ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ಯಾವುದೇ ರೀತಿ ಕುರುಹುಗಳಿಲ್ಲ. ಬಟ್ ನೋಡಿ, ಈ ದೇವಸ್ಥಾನದ ಒಳಗಡೆ ಇಲ್ಲೂ ಇದೆ, ಇಲ್ಲೂ ಪೂಜೆಗಳೆಲ್ಲ ನಡೆದಿದೆ. ಓಕೆ, ನೀರಿದೆಯಾ ದೊಡೆ? ಅಲ್ಲಿ ನೀರು ಒಳಗಡೆ ಇದೆ. ಓಕೆ ಓಕೆ ಓಕೆ, ಇಲ್ಲಿ ಯಾವುದೇ ರೀತಿ ಇದಿಲ್ಲ ಇಲ್ಲಿ. ಇಲ್ಲಿ ನೋಡಿ, ಬಟ್ ಇದು ತುಂಬ ಹಳೇ ಕಾಲದ್ದು ಅಂತ, ಚೋಳರ ಕಾಲದ. ನೋಡ್ರಿ, ಇಲ್ಲಿ ದೇವಸ್ಥಾನ ಇದೆ. ಮೇಯ್ನ್ ಬಂದ್ಬಿಟ್ಟು ಪೂಜೆ ಮಾಡಿ ಆ ಶಿವಲಿಂಗದ ಬಗ್ಗೆ ಮಾತಾಡಿದಾರಲ್ಲ, ಅದರ ಹತ್ರ ಹೋಗೋಣ ಬನ್ನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ವೈರಲ್ ಆದಮೇಲೆ ಜನಗಳು ಬಂದು ಹೋಗ್ತಾ ಇದ್ದಾರೆ ಇಲ್ಲಿನ ಅಂತಂದರೆ ನಮ್ಮ ಸುತ್ತಮುತ್ತ ಹಳ್ಳಿಯವರು ಬಂದು ಹೋಗ್ತಾ ಇದ್ದಾರೆ. ಅದೇ ಥರ ಇಲ್ಲೂ ಒಬ್ರು ಬಂದಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ, ಲೋಕೇಶ್ ಅಂತ.
ಸರ್, ತಮ್ಮ ಹೆಸರು? ಲೋಕೇಶ್ ಸರ್, ವಿಡಿಯೋ ವೈರಲ್ ಆಗೋದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಇತ್ತಾ ಸರ್?
ಸರ್, ಇಲ್ಲಿ ನಾವು ಇಲ್ಲೇ ಓಡಾಡ್ತಿದ್ವಿ ಸರ್. ಆಲ್ರೆಡಿ ನಾವು ಮೀಟ್ರ್ ರೀಡ್ರು, ಅದರಲ್ಲಿ ಪಕ್ಕದಲ್ಲಿ ಒಂದು ಮೀಟ್ರ್ ಇತ್ತು.
ಹಾಂ ಹಾಂ,
ನಾವು ಇದನ್ನು ಗಮನಿಸಿರಲೇ ಇಲ್ಲ.
ಓಕೆ ಓಕೆ, ಹಾಂ ಹಾಂ, ಈ ಕುಂಭಮೇಳದಲ್ಲಿ ಹಾಂ ಹಾಂ
ಇತ್ತೀಚೆಗೆ ಎಲ್ಲಿ ಕುಂಭಮೇಳದಲ್ಲಿ ಆಯ್ತಲ್ಲ, ಆವಾಗಿನ ನಾಗಸಾಧುಗಳು ಹೇಳಿದ ಮೇಲೆ
ಉಜ್ಜಯಿನಿ
ಹಾಂ ಹಾಂ,
ಇವತ್ತು ಕಂಪ್ಲೀಟಾಗಿ ನೋಡಕ್ಕೆ ಬಂದಿದ್ದೀವಿ.
ಮಹಾಕಾಳೇಶ್ವರನ ನೋಡೋದು ಬೇರೆ ಇಲ್ಲ, ಆ ಸ್ಥಳವನ್ನು ನೋಡೋದು ಬೇರೆ ಇಲ್ಲ.
ಓಕೆ,
ಅಂದರೆ ನಾವು ಇಲ್ಲೇ ಇದ್ದು ಇದುವರೆಗೂ
ಆ ಸ್ಥಳದಲ್ಲೇ ನಮಗೆ,
ಹೌದೌದು ಹೌದೌದೌದು
ನೋಡೋಕ್ಕಾಗ್ಲಿಲ್ವಲ್ಲ ಅಂತಂತೇಳಿ ಈಗ ಚಿಂತೆ ಆಗ್ತಿತ್ತು ನಮಗೆ.
ಆ ಸ್ಥಳದಲ್ಲೇ ನಾವು ಶಿವನನ್ನ ಕಂಡದ್ದು.
ಹೌದೌದು. ತುಂಬ ಜನ ನಾನು ಅಲ್ಲಿ ಊರವ್ರನ್ನೂ ಮಾತಾಡಿಸ್ದೆ,
ಇವತ್ತು ಅಷ್ಟೇ ಇಡೀ ಆ ಊರಿನವರಿಗೆ ಗೊತ್ತಿಲ್ಲ ನಾವು ಹೋಗಿ
ಹೌದು
ತುಂಬ ಏಜ್ ಆಗಿರೋರ್ನು
ಪೂಜೆ ಮಾಡುವಂಥದ್ದು.
ಹೌದು.
ಮಾತಾಡಿಸ್ದೆ. ಯಾಕೆಂದರೆ ಅವ್ರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಮಾಹಿತಿ.
ಆದ್ರೆ ಈಗ ಪರಿಸ್ಥಿತಿ ಆಗೋಯ್ತು. ಒಂದು ರಾತ್ರಿ ಒಬ್ಬ ಹುಡುಗ ನಮ್ಮ ಕಾಯ್ಕೊಂಡು ಇರ್ತಾನೆ, ಯಾರೋ ಬಂದು ಪೂಜೆ ಮಾಡುವಂಥದ್ದು, ಯಾರೋ 3 ವರ್ಷ ಯಾರು ಗೊತ್ತಿರಲಿಲ್ಲ.
ಹಂಗಾಗಿನೇ ನಾನು ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಇತ್ತಾ ಹಂಗಾಗಿನೇ ಕೇಳಿದೆ sir.
ಆ ಒಂದು ಗ್ರಾಮ
ಹ್ಞೂ,
Thank you sir, thank you.
Hosadurgada ಬಳಿ ಇದೆ,
thank you.
Okay sir, ನಮಸ್ತೆ ಸರ್,
Huliyar Hosadurgada ಬಳಿ heggere ಅಂತ ಬರುತ್ತೆ.
ನಮಸ್ತೆ.
ನಿಮ್ಮದು ಊರು?
ಅಂತ ಒಂದು ಊರು, ಒಂದು ಅಂತ ಶಿವ ಅಂದ್ರೆ
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರಾ ಸರ್?
ಚೋಳರ ಕಾಲದಲ್ಲಿ ಕಟ್ಟೋಗಿರ್ತಕ್ಕಂಥ ಶಿವಾಲಯ ಅದು.
ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ ಬಂದಿದ್ದೀರಾ, ಇದ್ರ ಬಗ್ಗೆ ಹೆಂಗೆ ಅನಿಸುತ್ತೆ ಸರ್?
ಇವತ್ತು ಯಾವ ಜಾತಿ ಧರ್ಮ ಇಲ್ಲ ಆ ಶಿವಾಲಯ.
ನಾನು ಇನ್ಸ್ಟಾದಲ್ಲಿ ನೋಡಿದ್ದೆ,
ಇಡೀ Kashi
ಓಕೆ,
ನಾಗ ಸಾಧುಗಳು ಹೇಳಿದರು.
ಹೊರಗಡೆ ಯಾವುದೇ ಒಂದು ಜ್ಯೋತಿರ್ಲಿಂಗದಲ್ಲಿ ಹೇಗೆ
ಹಾಂ ಹಾಂ,
ಬಟ್ ಇದೇ ಆನ್ the ವೇ ಇದೇ ರೋಡಲ್ಲಿ ಹೋಗ್ತಾ ಇರೋದ್ರಿಂದ
ಎಲ್ಲರಿಗೂ ಮುಕ್ತ ಪ್ರವೇಶ ಇದೆ, ಆ ಒಂದು ಗ್ರಾಮದಲ್ಲಿ ಆ ಶಿವಲಿಂಗಕ್ಕೆ
ಓಕೆ
ಹಾಗೆ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ವಿಸಿಟ್ ಕೊಟ್ಟಿದ್ದೀಗ.
ಅಷ್ಟು ಮುಕ್ತ ಪ್ರವೇಶ ಇದೆ.
ಓಕೆ ಓಕೆ. ಹಂಗಂದ್ರೆ ನಿಮ್ಗೆ ಆ ವಿಡಿಯೋ ವೈರಲ್ ಆದಮೇಲೆ ಇದ್ರ ಬಗ್ಗೆ
ಅಂತ ಒಂದು ಸ್ಥಳದಲ್ಲಿ ನಮಗೆ ಒಂದು
ಹೌದೌದು, ನಾನು ಈ ರೋಡಲ್ಲಿ ಸಾಕಷ್ಟು ಸಲ
ಗೊತ್ತಾಗಿರೋದು, ಹಂಗಾಗಿನೇ.
ಪ್ರಣವ ಶಕ್ತಿ
ಹೋಗಿದ್ದೀನಿ.
ಓಕೆ
ಸಿಕ್ಕಂತ ಜಾಗ.
ಬಟ್ ನಾನು ಎಲ್ಲಿ ಎಂಟ್ರಿ ಒಳಗಡೆ ಎಂಟ್ರಿ ಆಗಿರಲಿಲ್ಲ.
okay
ನಮ್ಮ ದಕ್ಷಿಣ Kashi
but
okay okay
ಶಿವಗಂಗೆಯಲ್ಲಿ ನಮ್ಗೆ ಏನೊಂದು ಶಿವಶಕ್ತಿ ಸಿಕ್ತು,
heggere ಅನ್ನೋದು ಊರು ನನಗೆ ಐಡಿಯಾ ಇರಲಿಲ್ಲ.
ಓಕೆ,
ಬಟ್ ಈ ರೋಡಲ್ಲಿ ಹೋಗಿದ್ದೆ, ಇವಾಗ ನೋಡಿದ್ದು
ಈ ಒಂದು ಕಪಾಲ ಶಕ್ತಿ, ಕಾಲಭೈರವನ ಶಕ್ತಿಗೆ
ಹಾಂ ಹಾಂ ಹಾಂ,
ನಾನು ಈಗ ಜಸ್ಟ್ ಬಂದಿದ್ದು, ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ದೆ.
ಪ್ರಣವ ಶಕ್ತಿ ಸಿಕ್ಕಂತಹ ಜಾಗ.
okay okay okay, thank you sir.
Okay okay, thank you, thank you.
Okay. ಅದ್ರ ಜೊತೆಗೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಇದ್ರದ್ದಿದೆ ನೋಡಿ, ಈ ಥರ ಇದೆ. ಈ ವಿಡಿಯೋ ವೈರಲ್ ಆದಮೇಲೆ ಎಷ್ಟೋ ಜನ ಬಂದು ಹೋಗ್ತಾ ಇದ್ದಾರೆ. ಇಲ್ಲೇ ತುಂಬ ಸಲ ಓಡಾಡಿದ್ರು ನಮಗೂ ಗೊತ್ತಾಗಿರಲಿಲ್ಲ, ತುಂಬ ಜನಗಳಿಗೂ ಗೊತ್ತಾಗಿಲ್ಲ. ಈ ವಿಡಿಯೋ ವೈರಲ್ ಆದಮೇಲೆ ಇದ್ರದ್ದು ಬಗ್ಗೆ ಮಾಹಿತಿ ಗೊತ್ತಾಗಿರೋದು. ಇಲ್ಲಿ ನೋಡಿ ಸ್ನೇಹಿತರೆ, ಅದ್ರ ಜೊತೆಗೆ ಇಲ್ಲಿ ನೋಡಿ ಹಳೇ ಕಾಲದ್ದು ಏನೇನೋ ಬರೆದಿದ್ದಾರೆ ಇಲ್ಲಿ, ಇದೆಲ್ಲ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಇದೆ. ಬನ್ನಿ ಸ್ನೇಹಿತರೆ, ನೋಡೋಣ, ಈ ದೇವಸ್ಥಾನದ ಒಳಗಡೆ ಹೋಗೋಣ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಳ್ಳೋಣ. ದೇವರು ಹೆಂಗಿದೆ, shivalinga ಹೆಂಗಿದೆ, ಇದೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಒಂದು ನಿಮಿಷ ಸ್ನೇಹಿತರೆ, ಇಲ್ಲೊಂದು ಇದಿದೆ, shivalinga ಇದೆ. ಅದ್ರ ಜೊತೆಗೆ ಇದ್ರೊಳಗಡೆ ಹೋಗಿ ನೋಡ್ಕೊಂಬರೋಣ ಬನ್ನಿ.
ಹಾ, ಹೌದು. ಹ್ಮ್.
ಇದು ಡೋರ್ ಇರುತ್ತೆ ಯಾವಾಗಲೂ, ಅದು ಡೋರ್ ಇರಲ್ಲ. ತೋರಿಸಿದ್ದು ಅದು ಸ್ಟ್ರಾಂಗ್ ಇರೋದು ಇದೆ, ಪವರ್ಫುಲ್ ಇದೆ ಇರೋದು. ಅದೇ ಅದಕ್ಕೆ ಯಾರು ಹೋಗಲ್ಲ, ಇದು ಪವರ್ ಜಾಸ್ತಿ ಇರೋದು.
ಬನ್ನಿ ಸ್ನೇಹಿತರೆ, ಅದ್ರ ಜೊತೆಗೆ ಇಲ್ಲಿ ಪೂಜೆ ಮಾಡೋರು ಇದ್ದಾರೆ, ಇಲ್ಲಿನ ಊರಿದ್ದಾರೆ.
ಇದೆ.
ಸರ್, ತಮ್ಮ ಹೆಸರು ಸರ್?
ಪುನೀತ್.
ಪುನೀತ್ ಅವರು. ಸರ್ ನಮಸ್ಕಾರ.
ಹಾಂ, ಹೇಳಿ ಸರ್.
ಸರ್, ಇದು ವಿಡಿಯೋ ವೈರಲ್ ಆಗೋದಕ್ಕಿಂತ ಮುಂಚೆ ಇಷ್ಟೊಂದು ಇದಿರಲಿಲ್ಲ, ಇದ್ರ ಬಗ್ಗೆ ಹೆಂಗೆ ಏನು ಅನಿಸುತ್ತೆ ಸರ್?
ಇದು ಮುಂಚೆಯಿಂದಲೂ ಇದೆ, ಚೋಳರ ಕಾಲದ್ದು, ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ಓಕೆ ಓಕೆ ಓಕೆ.
ಇದರ ಹೆಸರು ಜ್ಯೋತಿರ್ಲಿಂಗೇಶ್ವರ ಅಂತೇಳಿ. ಇದು ವಿಶೇಷವಾಗಿದೆ.
ಹಾಂ ಹಾಂ,
ಇಲ್ಲಿ ಯಾವಾಗಲೂ ಪೂಜೆ ಶಿವರಾತ್ರಿ ಹಬ್ಬದ ದಿವಸ ನಡೆಯುತ್ತೆ.
ನಡೆಯುತ್ತೆ.
ವಿಶೇಷ ದರ್ಶನ ಕೂಡ ಇದೆ.
ಓಕೆ.
ಹಾಗಾಗಿ ಇದು ವಿಶೇಷವಾದ ಜ್ಯೋತಿರ್ಲಿಂಗೇಶ್ವರ ಅಂತಲೇ ಹೆಸರಾಗಿದೆ.
ಹಾಂ ಹಾಂ ಹಾಂ. ಸರ್, ಅವರು ಬಂದು ಹೋಗ್ತಾ ಇದ್ದಿದ್ದು ನಿಮ್ಗೇನಾದರೂ ಮಾಹಿತಿ ಇತ್ತಾ ಸರ್?
ಇತ್ತು ಇತ್ತು ಮುಂಚೆಯಿಂದ ಇತ್ತು ಇತ್ತು.
ಮುಂಚೆಯಿಂದನೂ ಇತ್ತು. ಹಾಂ ಹಾಂ.
ಹಾಗಾಗಿ ಇಲ್ಲಿ ಪ್ರಸಿದ್ಧಿಯಾಗಿದೆ ಕುಂಭಮೇಳದಿಂದ.
ಕುಂಭಮೇಳದಿಂದ ಇವಾಗ ಜಾಸ್ತಿ ವೈರಲ್ ಆಗಿದೆ.
ಹೌದು,
ಸರ್, ನಿಮಗೆ ಹೆಂಗನ್ಸುತ್ತೆ ಪೂಜಾರರು?
ಸರ್, ಅದು ಜ್ಯೋತಿರ್ಲಿಂಗೇಶ್ವರ.
ಹಾಂ ಹಾಂ
ಅದು ಸುತ್ತಲೂ 18 ಏಣಿ ಇದೆ.
ಹಾಂ ಹಾಂ
ಅವರು 5 ವರ್ಷದಿಂದ ಬರ್ತಾಯಿದ್ರು, ಭಾಳ ವರ್ಷದಿಂದ ಏನು ಬರ್ತಿರಲಿಲ್ಲ.
ಹ್ಞೂ ಹ್ಞೂ ಹಾಂ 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 ಓಕೆ.
5 ವರ್ಷದಿಂದ ಬೆಳಿಗ್ಗೆ ಸಾಯಂಕಾಲ ಪೂಜೆ ಮಾಡ್ತೀವಿ.
ಇವರೇ ಅರ್ಚಕರು,
ಒಳ್ಳೆ
ಹೌದಾ, ಅರ್ಚಕ.
ಇವರೇ ಅರ್ಚಕರಿದ್ದಾರೆ.
ಹಾಂ,
ನಾವು ಒಂದು 20 ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀವಿ.
ಓಕೆ, thank you. ಅಂದ್ಬಿಟ್ಟು ಇವರು ತುಂಬ ಎಲ್ಲರಿಗೂ ಅವಕಾಶ ಇರೋ shivalinga ಅಂತಂದರೆ ಇದು. ಬನ್ನಿ ನೋಡೋಣ ಒಳಗಡೆ ಹೋಗಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದೇನೇ ಎಲ್ಲರಿಗೂ ಅವಕಾಶ ಇರೋಂಥ shivalinga. ಇಲ್ಲಿ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಇಲ್ಲಿ ನೋಡಿ ಸ್ನೇಹಿತರೆ. ಇದನ್ನು ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಇದೇ ನೋಡಿ. ಇದಕ್ಕೆ ಬಾಗ್ಲಿಲ್ಲ, ಮೇಯ್ನ್ ನೋಡಿ, ಇದಕ್ಕೆ ಬಾಗ್ಲಿಲ್ಲ. ಯಾರು ಬೇಕಾದ್ರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು, ಆ ಥರ ಒಂದು ಇದಿದೆ. ಇಲ್ಲಿ ನೋಡಿ ಯಾವ ಥರ ಇದೆ.
ಇಲ್ಲಿ ನೋಡಿ ಯಾವ ಥರ ಇದೆ. ಇಲ್ಲಿ ನೋಡಿ,
ಚೋಳರ ಕಾಲದ.
ಇದು ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ಥರ ಇದೆ, ಈ ಥರ ಇದೆ. ಇದ್ರ ಬಗ್ಗೆನೇ ಅವರು ನಾಗಾ ಸಾಧುಗಳು ಮಾತಾಡಿರೋದು. ಹಂಗಾಗಿನೇ ಸ್ನೇಹಿತರೆ ಈ ವಿಡಿಯೋದಲ್ಲಿ, ಯಾಕೆಂದರೆ ನಮ್ಮ ಪಕ್ಕದ ಹಳ್ಳಿಯವರಾಗಿರೋದ್ರಿಂದ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತಲೇ ಬಂದಿದ್ದು. ಬನ್ನಿ ಸ್ನೇಹಿತರೆ, ನೋಡಿ ಈ ವಿಡಿಯೋ ವೈರಲ್ ಆದಮೇಲೆ ತುಂಬ ಜನ ಇಲ್ಲಿ ಬಂದು ವಿಸಿಟ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಸರ್ ನಮಸ್ಕಾರ, ತಮ್ಮ ಹೆಸರು?
ಪುನೀತ್ ಅಂತ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ನಮ್ದು ಇದೇ ಊರು.
ಇದೇ ಊರಾ? ಅಂದರೆ ನಿಮಗೆ ಇದು ಫಸ್ಟ್ ಏನಾದ್ರು ಗೊತ್ತಿತ್ತಾ, ಇದ್ರ ಬಗ್ಗೆ ಮಾಹಿತಿ ಇತ್ತಾ?
ಇಲ್ಲ ಸರ್, ಏನೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ.
ಓಕೆ, ಇವಾಗ ವಿಡಿಯೋ ವೈರಲ್ ಆದಮೇಲೆ ಇಲ್ಲಿ ಬಂದು ಒಂದು ವಿಸಿಟ್ ಹಾಕೋಣ ಅಂತ ಬಂದಿದ್ದೀರಾ.
ಹಾಂ ಹಾಂ sir.
Okay okay sir, thank you. ನೋಡಿ ಸ್ನೇಹಿತರೆ, ಎಷ್ಟು ಜನ ಬಂದಿದ್ದಾರೆ. ಆ ವಿಡಿಯೋ ವೈರಲ್ ಆದಮೇಲೆ ತುಂಬಾ ಜನ ಬರ್ತಾ ಇದ್ದಾರೆ, ಇದ್ರ ಬಗ್ಗೆ ಆ ಮಾಹಿತಿ ತಿಳ್ಕೊತಾ ಇದ್ದಾರೆ. ನಿಮಗೇನಾದರೂ
ವಿಡಿಯೋ ವೈರಲ್ ಆದ್ಮೇಲೆ ಗೊತ್ತಾಗಿರೋದು.
ಗೊತ್ತಾಗಿರೋದಾ? Okay okay okay, ಒಂದು ನಿಮಿಷ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ನೋಡಕ್ಕೆ ಬಂದಿದ್ದಾರೆ ದೇವ್ರನ್ನ. ಅಮ್ಮ, ನಿಮ್ಮ ಹೆಸರು?
ಲಕ್ಕಮ್ಮ.
ಲಕ್ಕಮ್ಮ. ಯಾವ ಊರು ನಿಮ್ಮದು?
ಸಿಂಗಾಪುರ.
ಮುಂಚೆ ಈ ವಿಡಿಯೋ ವೈರಲ್ ಆಗೋಕ್ಕಿಂತ ಮುಂಚೆ ನಿಮ್ಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಇತ್ತಾ?
ಏನು ಗೊತ್ತಿಲ್ಲ
ಇತ್ತೇನ್ರಲ್ಲ ಅಂದ್ರೆ
ವಿಡಿಯೋ ವೈರಲ್ ಆದಮೇಲೆ ಇದ್ರ ಬಗ್ಗೆ ಗೊತ್ತಾಗೈತೆ. ಓಕೆ ಅಮ್ಮ, ಓಕೆ. ಹೆಂಗ ಅನ್ನಿಸ್ತು ಇವಾಗ?
ನಮಗೆ, ಗೊತ್ತಿಲ್ಲ.
ಪ್ರಚುರ ಮಾಡಿರಲ್ಲ ಅನ್ನಿಸ್ತು.
ಈಗ ಇಲ್ಲಿ ಪಕ್ಕದಾಗ
ಹಾಂ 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 ಹಾಂ,
ಈಗ
ಓಡಾಡ್ತದ್ದು, ಆದ್ರೆ ನಮಗೇನು ಗೊತ್ತಿಲ್ಲ.
ಗೊತ್ತಿರಲಿಲ್ಲ.
ಸತ್ಯ ಗೊತ್ತಾದಾಗಲೇ ಹೌದಾ ಯಾವುದು.
ಹೌದೌದು, ನೋಡಿ ಇಷ್ಟು ವರ್ಷಗಳ ಕಾಲ ಇದ್ರೂ ಗೊತ್ತಾಗಿಲ್ಲ ಇವಾಗ.
ಇದ್ರ ಮರ್ಮ ಬೂದಿ ಮುಚ್ಚೆ ಕೆಂಡದ್ದಂಗೆ ಇತ್ತು.
ಹಾಂ, ಹೌದೌದು, ನೋಡಿ ಇವಾಗ ಗೊತ್ತಾಗಿದೆ, ಎಲ್ಲರೂ ಜನಗಳು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಅವ್ರು ಹೇಳೋದ್ರಿಂದ ತಾನೇ ಎಲ್ಲರಿಗೂ ಗೊತ್ತಾಯಿತು.
ಅವರು ಹೇಳಿರಲ್ಲ ಅದು ಸತ್ಯನಾ, ಇದು ನಮಗೆ ದರ್ಶನ ಕೊಟ್ಟಿತ್ತು ಅಂತ ಹೇಳಿರೋ ಸಾಧುಗಳು ಹೇಳಿರಲ್ಲ, ಟಿವಿ ತೋರ್ತಾ ಮೊಬೈಲ ತೋರಿಸ್ತಾರಲ್ಲ, ಅದು ಸತ್ಯನಾ ಅಂತ.
ಹಾಂ ಹಾಂ ಹಾಂ, ಓಕೆ ಓಕೆ, ಹಂಗಾಗಿ ನೋಡ್ಕೊಂಡು ಹೋಗಿ ಬಂದಿರಾ.
ಹ್ಞೂ, ಬಂದಿದ್ದೀನಿ.
ಓಕೆ ಅಣ್ಣ, thanks. Okay ಅಮ್ಮ, thanks you.
ನಿಮ್ಮ.
ಬನ್ನಿ ಸ್ನೇಹಿತರೆ, ಇಲ್ಲಿ ಗೆಳೆಯರ ಬಳಗ ಇದೆ ಅಂತಂದರೆ ದೇವಸ್ಥಾನದ ಇದ್ರದ್ದು ಗೆಳೆಯರ ಬಳಗ ಇದೆ. ಇವರು ಹೋಮ ಇದನ್ನು ಇಟ್ಕೊಂಡಿದ್ದಾರಂತೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದ್ರ ಜೊತೆಗೆ ದೇವಸ್ಥಾನದ್ದು ವಿಷಯಗಳನ್ನ ತಿಳಿಸ್ತಾರೆ. ಯಾಕೆ ಇವರು ನಾಗಾ ಸಾಧುಗಳು ಇಲ್ಲಿಗೆ ಬರ್ತಾ ಇದ್ರು, ಇದ್ರದ್ದು ಹಿಂದಿನ ಇತಿಹಾಸ ಏನು ಅಂತ ನೋಡೋಣ. ಅವ್ರದ್ದು ಬಗ್ಗೆ, ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕಾರ್ತಿಕ್ ಅಂತ.
ಓಕೆ ಸರ್, ಹೇಳಿ ಸರ್, ಈಗ ನಾಗಾ ಸಾಧುಗಳು ಈ ಮಾತಾಡಿ ಈ ವಿಡಿಯೋ ವೈರಲ್ ಆದಮೇಲೆ ನಮಗೆಲ್ಲ ಗೊತ್ತಾಗಿದ್ದು, ಇದ್ರದ್ದು ಇತಿಹಾಸ ಒಂದು ಸ್ವಲ್ಪ ಹೇಳ್ತಾರೆ. ಯಾಕೆ ನಾಗಾ ಸಾಧುಗಳು ಈ ಕಡೆ ಇಲ್ಲಿ ಬರ್ತಾಯಿದ್ರು, ಇದ್ರದ್ದು ಅಕ್ಕಪಕ್ಕ ಏನಿದೆ, ಯಾಕೆ ಇಲ್ಲಿಗೆ ಬರ್ತಾಯಿದ್ರು, ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್, ಇದು ದೇವಸ್ಥಾನ ಬಂದ್ಬಿಟ್ಟು ಒಂದು 900 ವರ್ಷದ ಹಿಂದೆ ಇತಿಹಾಸ ಇದೆ.
ಓಕೆ
ಇದು ಬಂದ್ಬಿಟ್ಟು ಮಶಾಣದಲ್ಲಿರೋದ್ರ ಮಶಾಣದಲ್ಲಿರೋದ್ರಿಂದ ನಾಗಸಾಧುಗಳು ಬಂದು ಇಲ್ಲಿ ಈ ಗ್ರಾಮದವ್ರಿಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗ್ ಅವ್ರು ಬರ್ತಾರೆ ಅಂತೇಳಿ.
ಓಕೆ ಓಕೆ ಓಕೆ,
3 ವರ್ಷದಿಂದ ಅವ್ರಿಗೆ ಬರ್ತಾರೆ ಅಂತ ಗೊತ್ತಿರಲಿಲ್ಲ.
ಹಾಂ ಹಾಂ,
3 ವರ್ಷ ಆದ್ಮೇಲೆ ಗೊತ್ತಾಯ್ತು ಅವ್ರು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಓಕೆ ಓಕೆ, ಅದನ್ನು ಮೆನ್ಷನ್ ಮಾಡಿದ್ದಾರೆ ಕೂಡ ಅವರು.
ಅವ್ರು ಕೂಡ ಹೇಳಿದ್ದಾರೆ.
ಓಕೆ,
ಅವ್ರು ಬಂದ್ಬಿಟ್ಟು ಇಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಮಶಾಣದಲ್ಲಿರೋದ್ರಿಂದ ಇದು ವಿಶೇಷವಾದ ಲಿಂಗ ಇದೆ ಇಲ್ಲಿ.
ಹಾಂ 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 ಹಾಂ, ಓಕೆ,
ಅಲ್ಲಿ ಹಿಂದೆಗಡೆ ಇರುವಂಥ ಗಣಗೇಶ್ವರ, ಇದು ಜ್ಯೋತಿರ್ಲಿಂಗೇಶ್ವರ.
ಹಾಂ ಹಾಂ, ಓಕೆ.
ಇನ್ನೊಂದು ದೇವಸ್ಥಾನ ಪಕ್ಕದಲ್ಲಿದೆಯಲ್ಲ ಅದು ಕಲ್ಲೇಶ್ವರ ದೇವಸ್ಥಾನ ಅಂತೇಳಿ.
ನೋಡಿ, ಕಲ್ಲೇಶ್ವರ ದೇವಸ್ಥಾನ ಅದು.
ಹೌದು, ಜ್ಯೋತಿರ್ಲಿಂಗೇಶ್ವರ.
ಇದು ಬಂದು ಜ್ಯೋತಿರ್ಲಿಂಗೇಶ್ವರ ನೋಡಿ ದೇವಸ್ಥಾನ ಇಲ್ಲಿದೆ, ಗಣಗೇಶ್ವರ ದೇವಸ್ಥಾನ.
ಇದ್ರ ಬ್ಯಾಕ್ ಸೈಡ್ ಇರೋದು ಬಂದ್ಬಿಟ್ಟು ಗಣಗೇಶ್ವರ ದೇವಸ್ಥಾನ.
ಓಕೆ ಓಕೆ,
ಇದರಲ್ಲಿ ಏನಾಗಿದೆ, ಈಗ ಜ್ಯೋತಿರ್ಲಿಂಗೇಶ್ವರ ದೇವಸ್ಥಾನದಲ್ಲಿ ಲಿಂಗ ರೌಂಡ್ ಇಲ್ಲ ಸರ್ ಇದರಲ್ಲಿ.
ಹಾಂ ಹಾಂ. ಓಕೆ.
ಇದು 18 ಏಣುಗಳಿರೋ ಲಿಂಗ. ಇದು ವಿಶೇಷವಾದ ಲಿಂಗ ಆಗಿರುತ್ತೆ.
ಓಕೆ.
ಇದು ನೀವು ಎಲ್ಲಿ ಜಗತ್ತಿನಲ್ಲಿ ಹುಡುಕ್ರಿ ಈ ಥರ ವಿಶೇಷವಾದ ಲಿಂಗ ಸಿಗಲ್ಲ.
ಹಾಂ ಹಾಂ ಹಾಂ. ಓಕೆ.
ಅದೊಂದು ಅದ್ಭುತ.
ಹಾಂ ಹಾಂ ಹಾಂ.
ಮತ್ತೊಂದು ಇದು ಮಶಾಣದಲ್ಲಿರೋದು ಬೇಗ ಗಣಗೇಶ್ವರ ಸ್ವಾಮಿ ದೇವಸ್ಥಾನ.
ನೋಡಿ ಸ್ನೇಹಿತರೆ, ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಎದುರುಗಡೆನೆ ಅಂದರೆ ಸ್ಮಶಾನ ಇದೆ, ಅದರ ಆಪೋಸಿಟ್ಟೇ ದೇವ್ರಿದೆ. ಹಾಂ, ಹೇಳಿ ಸರ್.
ಆದ್ರಿಂದ ಇಲ್ಲಿ ಶಿವರಾತ್ರಿ ದಿವಸ ಒಂದು 26ನೇ ತಾರೀಕು ಶಿವರಾತ್ರಿ ದಿವಸ ರುದ್ರಯಾಗ ಒಂದು ಇಟ್ಕೊಂಡಿದ್ರು, ರುದ್ರ ಹೋಮ ಇಟ್ಕೊಂಡಿದ್ವಿ.
ಹಾಂ ಹಾಂ. ಓಕೆ.
ಏಕಾದಶ ರುದ್ರಯಾಗವನ್ನು ಇಟ್ಕೊಂಡಿದ್ದೀವಿ.
ಹಾಂ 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 ಹಾಂ.
ಶಿವರಾತ್ರಿ ದಿವಸ ವಿಶೇಷವಾಗಿ ರುದ್ರಾಭಿಷೇಕ, ಗಂಗಾ ಪೂಜೆ, ಪಂಚಕಲಶಾರಾಧನೆ, ಅಷ್ಟಲಕ್ಷ್ಮಿ ಸಹಿತ ನಾರಾಯಣ ಜಪ, ಮತ್ತು ಶಿವರಾತ್ರಿ ರಾತ್ರಿ ಒಂದು 10 ಗಂಟೆಯಿಂದ ಉತ್ತಮವಾದ ಲಗ್ನದಲ್ಲಿ ಶುರು ಮಾಡಿ ಬೆಳಗ್ಗೆ 5 ಗಂಟೆವರೆಗೂ ಮಹಾರುದ್ರಯಾಗ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ನೆರವೇರಿಸಬೇಕು ಅಂತೇಳಿ ವೀರಭದ್ರೇಶ್ವರ ಕ್ಷೇತ್ರದಲ್ಲಿರ್ತಕ್ಕಂಥ ದೇವರನ್ನು ಇಲ್ಲಿ ಕರ್ಕೊಂಬಂದು ಒಳ್ಳೆ ರೀತಿಯಾಗಿ ಪೂಜೆ ಪುನಸ್ಕಾರ, ಅಷ್ಟೋತ್ತರ ರುದ್ರಾಭಿಷೇಕವನ್ನು ಮಾಡಿ ಮಹಾರುದ್ರಯಾಗವನ್ನು ಇಟ್ಕೊಂಡಿದ್ದೀವಿ.
ಓಕೆ. ಹಾಂ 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 ಹಾಂ. ಹ್ಞೂ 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 ಹ್ಞೂ. ಹಾಂ ಹಾಂ. ಓಕೆ. ಹಾಂ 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 ಹಾಂ. ಓಕೆ ಓಕೆ ಓಕೆ. ಏನಾದರೂ ಅವರು ನಾಗಾ ಸಾಧುಗಳು ಏನಾರ ಬರುವ ನಿರೀಕ್ಷೆ ಏನಾದರೂ ಇದೆಯಾ?
ಸರ್, ನಾಗಸಾಧುಗಳು ಬಂದ್ಬಿಟ್ಟು ಇನ್ನು 3 ದಿವಸದಲ್ಲಿ ಬರೋ ಸಾಧ್ಯತೆ ಇದೆ.
ಇದೆ ಇಲ್ಲಿಗೆ.
ಇಲ್ಲಿ ಬುಧವಾರ ದಿವಸ ಬರ್ತೀವಿ ಅಂತ ಹೇಳಿದ್ದಾರೆ.
ಓಕೆ
ಮೋಸ್ಟ್ಲಿ ಅವರು ಶಿವರಾತ್ರಿ ದಿವಸ ನಂಗೆ ಬರೋಕ್ಕಾಗೋದಿಲ್ಲ, ಹಂಗಾಗಿ ಶಿವರಾತ್ರಿಗಿಂತ ಮುಂಚೆ ದಿನನೇ ಬುಧವಾರ 15 8 ದಿವಸಕ್ಕೆ ಮುಂಚೆನೇ ಬರ್ತಾ ಇದೀವಿ ಅಂತ ಹೇಳಿದ್ದಾರೆ.
ಓಕೆ. ಹಾಂ ಹಾಂ. Okay okay okay. ಮತ್ತು ಇಲ್ಲಿಗೆ ಬರೋ ಅಂಥ ಭಕ್ತರಿಗೆ ಯಾವ ರೂಟಲ್ಲಿ ಬರಬೇಕು, ಹೆಂಗೆ ಬಂದರೆ ಅವರಿಗೆ ನಿಯರ್ ಆಗುತ್ತೆ, ಅದೊಂದು ಸ್ವಲ್ಪ ಮಾಹಿತಿ ಹೇಳ್ತೀರಾ?
ಸರ್, ಇದು ಹೊಸದುರ್ಗ ಟು ಬೆಂಗಳೂರಲ್ಲಿರೋದು, ಬೆಂಗಳೂರು ಹೈವೇಲಿರೋದು ಇದು.
ಓಕೆ
ಇದು ನಿಮ್ಮ ಬೆಂಗಳೂರಿಂದ ಒಂದು 200 ಕಿಲೋಮೀಟರ್ಸ್ ಆಗುತ್ತೆ.
ಓಕೆ
ನಿಯರ್ ಹೊಸದುರ್ಗದಿಂದ 40 ಕಿಲೋಮೀಟರ್ ಆಗುತ್ತೆ.
ಓಕೆ.
ಹುಳಿಯಾರಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ.
ಕಿಲೋಮೀಟ್ರ್ ಆಗುತ್ತೆ.
ಹಾಂ ಸರ್.
ಏನಿಲ್ಲ ಸ್ನೇಹಿತರೆ, ನೀವು ಬೆಂಗಳೂರಿಂದ ಬರಬೇಕಾದ್ರೆ ಶ್ರೀರಾಮ್ಪುರ ಅಂತ ನೀವು ಟಿಕೆಟ್ ತಗೊಂಡ್ರೆ ಆಯಿತು, ಆರಾಮಾಗಿ ಬಂದು ಅಲ್ಲೇ ನಿಲ್ಲಿಸ್ತಾರೆ. ನೀವು ಶ್ರೀರಾಮ್ಪುರಕ್ಕೆ ಬಂದರೂ ಆಯಿತು, ಇಲ್ಲಾಂದರೆ heggere ಸ್ಟಾಪೂ ನಿಲ್ಲಿಸ್ತಾರೆ. ತುಂಬ ಜನ ಬರ್ರಿ ಅಂತ ಹೇಳ್ತಾ, ಈ ಬೇರೆ ಏನಾದರೂ ಕಾರ್ಯಕ್ರಮಗಳು ಏನಾದ್ರು?
ಶಿವರಾತ್ರಿ ದಿವಸ ರಾತ್ರಿ ಜಾಗರಣೆ ಇರುತ್ತೆ.
ಹಾಂ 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 ಹಾಂ.
ಪ್ರತಿಯೊಬ್ಬರು ಬಂದು ಭಾಗವಹಿಸಿ ವಿಶೇಷವಾಗಿ ಸ್ವಾಮಿ ಕೃಪೆಯಾಗಿ ಪಾತ್ರರಾಗಬೇಕು.
ಹ್ಞೂ. ಧನ್ಯವಾದಗಳು ಸರ್ ನಿಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ. ಯಾರಾದರೂ ಇದ್ರ ಬಗ್ಗೆ ಅಂತಂದರೆ ನಿಮಗೆ ನೋಡಬೇಕು ಅನ್ನೋರು ನಮ್ಮ ಹೊಸದುರ್ಗ ತಾಲೂಕಿಂದನಾದರೂ ಬರ್ಬೋದು, ಉಳಿಯಾರಿಂದನಾದರೂ ಬರ್ಬೋದು. ಬನ್ನಿ, ಮಧ್ಯದಲ್ಲಿ ಶ್ರೀರಾಮ್ಪುರ ಅಂತ ಸಿಗುತ್ತೆ. ಶ್ರೀರಾಮ್ಪುರದಿಂದ ಹೆಗ್ಗೆರೆಗೆ ಏನು ಒಂದು 2-3 ಕಿಲೋಮೀಟ್ರ್ ದೂರ ಆಗುತ್ತೆ ಅಷ್ಟೇ. ಬಂದು ನೀವು ನೋಡ್ಕೊಂಡು ಹೋಗ್ಬೋದು, ಒಂದು ವಿಸಿಟ್ ಕೊಟ್ಟು ಹೋಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. Okay, bye bye.